Mysuru ಜಿಲ್ಲೆ ನರಸೀಪುರ್, ಇಲ್ಲಿ ನಾನು RSS ಪ್ರಚಾರಕ್ಕಿದ್ದಂಥ ಸಮಯದಲ್ಲಿ ಒಬ್ಬ ಕಾರ್ಯಕರ್ತ ರವೀಂದ್ರ ಗೋಯಲ್ ಅಂತ ಹೇಳಿ, ಸೊ ಸ್ವಯಂ ಸೇವಕರು, ವಿಶ್ವ ಹಿಂದೂ ಪರಿಷತ್ನಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ, ಅವರು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೊಂಡ್ರು. 2 ತಿಂಗಳಾಯಿತು. ನಾನು ಮನೆಗೆ ಭೇಟಿ ಕೊಟ್ಟಿರಲಿಲ್ಲ. ಅವರ ಧರ್ಮಪತ್ನಿ ಮತ್ತು ಅವರ ಮಕ್ಕಳಿಗೆ ಸಮಾಧಾನ ಹೇಳುವ ಸಲುವಾಗಿ ನಾನಿವತ್ತು ಭೇಟಿ ಕೊಟ್ಟಿದ್ದೇನೆ. ಇದರ ಜೊತೆಗೆ ಹನುಮ ಜಯಂತಿಯ ರೂವಾರಿಯಾದಂಥ ವೇಣುಗೋಪಾಲ್, ಆ ವ್ಯಕ್ತಿಯನ್ನ ವ್ಯವಸ್ಥಿತವಾಗಿ ಕೊಲೆ ಮಾಡಿದರು. ಅವರು ಬಹಳ ಒಳ್ಳೆಯ ಸೋಷಿಯಲ್ ವರ್ಕರ್ ಅಷ್ಟೇ ಅಲ್ಲ, ಹಿಂದುತ್ವದ ಪ್ರಖರ ಕಾರ್ಯಕರ್ತ ಆದಂಥ ವ್ಯಕ್ತಿಯನ್ನ ಒಂದು ಕಿಡಿಗೇಡಿಗಳು, ಹಿಂದೂ ವಿರೋಧಿಗಳು ಅವರಿಗೆ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಕೊಂದು ಹಾಕಿದರು. ಇವತ್ತು ಅವರ ಹೆಂಡತಿ ಪೂರ್ಣಿಮಾ ಅನಾಥ ಆಗಿದ್ದಾರೆ. ಯಾವುದೇ ರೀತಿಯ ಆದಾಯ ಇಲ್ಲದೆ, ನ್ಯಾಯ ಇಲ್ಲದೆ ಇವತ್ತು ಅನಾಥ ಆದಂಥ ಆ ಹುಡುಗಿಗೆ ಸರ್ಕಾರ ಬದುಕು ಕೊಟ್ಟಿಲ್ಲ. ಹಿಂದುಳಿದವರು, ಸೊ ಹಿಂದುಳಿದವರು ನಾವು ರೂವಾರಿ ಅಂತ ಹೇಳುವಂಥ ಕಾಂಗ್ರೆಸ್ ಸರ್ಕಾರ, ಇಲ್ಲಿಯ MLA ಅವರು ಸೊ ಒಂದು ಚೂರು ಸ್ಪಂದಿಸದೆ, ಅವರು ಯಾವುದೇ ರೀತಿಯ ಹಣದ ಸಹಕಾರ ಕೊಡದೆ, ಆಧಾರಕ್ಕೇನೂ ಕೂಡ ಏನು ಮಾಡದೆ, ಸೊ ನಿರಾಧಾರವಾಗಿ ಅನಾಥವಾಗಿ ಮಾಡಿದ್ದ ಈ ಸರ್ಕಾರಕ್ಕೆ ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈಗಲಾದರೂ ಕೂಡ ಆ ಅನಾಥ ಹುಡುಗಿಗೆ ಒಂದು ಬದುಕನ್ನ, ಒಂದು ಸರ್ಕಾರಿ ನೌಕರಿಯನ್ನ ಕೊಡಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಅವಳ ಪರವಾಗಿ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆ ಕೂಡ ನಾನು ಕೊಡ್ತಾ ಇದ್ದೀನಿ. ಇಲ್ಲ, ಲೋಕಸಭಾ ಚುನಾವಣೆ ಆಗಲಿ, ಇನ್ನು ಮುಂದೆ ಯಾವುದೇ ಚುನಾವಣೆಯಲ್ಲಿ ನಾನು ಭಾಗವಹಿಸುವುದಿಲ್ಲ. ನಮ್ಮಂಥ ಪ್ರಾಮಾಣಿಕರಿಗೆ, ಹೋರಾಟಗಾರರಿಗೆ, ಹಿಂದೂವಾದಿಗಳಿಗೆ ಇವತ್ತಿನ ರಾಜಕಾರಣದಲ್ಲಿ ಪ್ರವೇಶ ಇಲ್ಲ. ಭ್ರಷ್ಟರಿಗೆ, ದುಷ್ಟರಿಗೆ, ನೀಚರಿಗೆ, ಕಳ್ಳರಿಗೆ ಇವತ್ತು ರಾಜಕಾರಣ ಇದೆ, ಇವತ್ತಿನ ರಾಜಕಾರಣ ಇದೆ. ಹಾಗಾಗಿ ರಾಜಕಾರಣದಿಂದ ದೂರಿದ್ದು ಹಿಂದುತ್ವದ ಕೆಲಸವನ್ನ, ದೇಶದ ಕೆಲಸವನ್ನ ಎಷ್ಟಾಗತ್ತೆ ಅಷ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯಕ್ಕಾಗಿ ನಾವು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಕೇಂದ್ರಕ್ಕೆ, ದೇಶಕ್ಕೆ, ಹಿಂದುತ್ವಕ್ಕೆ ನಮಗೆ narendra modi ಬಹಳ ಅವಶ್ಯಕವಾಗಿ ಬೇಕಾಗಿದೆ. ಅಂಥ ವ್ಯಕ್ತಿತ್ವ, ಅಂಥ ನಾಯಕತ್ವ ನಮಗೆ ಬೇಕಾಗಿದ್ದರಿಂದ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ 5-6 ಕಡೆಗೆ ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಲ್ಲ ಲೋಕಸಭಾ ಕ್ಷೇತ್ರದಲ್ಲೂ ಇದೊಂದು ಕಾರ್ಯಕ್ರಮವನ್ನು ಮಾಡುವಂಥ ನಿರ್ಧಾರವನ್ನು ಮಾಡಿದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.